ಬನ್ನಿ ಸರ್, ಹಾಗೆ ಆಯ್ತು.
ಹಾಗೆ.
ಸರ್, ನಾವು ಹೆಣ್ಮಕ್ಳಿದೀವಿ. ನಮಗೆ ಒಂದು ಅವಕಾಶ ಮಾಗಡಿ ತಾಲೂಕಲ್ಲಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಮ್ಗಿದೆ ಸರ್. ನಿಮ್ಮ ಸಪೋರ್ಟು ನಮಗೆ ಯಾವಾಗಲೂ ಸದಾ ಇರಬೇಕು.
ಖಂಡಿತ ಮಾಡೋಣ.
ಯಾಕೆ?
ಇವತ್ತು ಇಲ್ಲಿ ಮಾಗಡಿ ತಾಲೂಕಿನ ಕಾರ್ಮಿಕ ಘಟಕದ ಮಹಿಳಾ ಪದಾಧಿಕಾರಿಗಳ ಕಚೇರಿನಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಸಹೋದರರಾದಂತಹ ನಾರಾಯಣರವರು ಸಮಾಜ ಸೇವೆ ಮತ್ತು ನೇತ್ರ ಶಿಬಿರ ಎಲ್ಲವನ್ನು ಕೂಡ ಹಮ್ಮಿಕೊಂಡು ಅದರಲ್ಲಿ ಯಶಸ್ಸಾಗಿರೋದನ್ನು ನಮ್ಮ ಮಹಿಳಾ ಪದಾಧಿಕಾರಿಗಳು ಅವ್ರನ್ನ ಗುರುತಿಸಿ ಅವ್ರಿಗೆ ಒಂದು ವೈಯಕ್ತಿಕವಾಗಿ ಖುಷಿಯಾಗಿರೋದ್ರಿಂದ ಇವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಸೊ ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ.
ಹೌದಾ?
ಸರ್, ಇವರು ಕಾರ್ಯದರ್ಶಿ, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಇವರು ಕಾರ್ಯದರ್ಶಿ.
ಆಫೀಸ್ ಉದ್ಘಾಟನೆ ಮಾಡಕ್ಕೇನೆ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಬಾಲಣ್ಣ ಅವರು ಇಲ್ಲಿ ಬಂದು ಉದ್ಘಾಟನೆ ಮಾಡಿ ಆಮೇಲೆ ಅಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಬಂದಿದ್ರು.
ಆಮೇಲೆ ಸಮಾಜನವರು ಬಂದಿದ್ರು ಸರ್, ಅವರು ಸನ್ಮಾನ ಮಾಡಿದ್ರು. ಮೊನ್ನೆ ನಿನ್ನೆ ಎಲ್ಲ ನಿಮ್ಮನ್ನ ಈ ಒಂದು ಏನು ಕ್ಯಾಂಪ್ ಮಾಡಿದ್ರಲ್ಲ,
ಕ್ಯಾಂಟೀನ್ ಶಿಬಿರ ನಮ್ಮ ಪ್ರದೀಪ್ ನನ್ನ ತಮ್ಮನೇ ಹಾಕಿದ್ರಲ್ಲ, ನೋಡ್ತಾ ನೋಡ್ತಾ ನನ್ನ ತಮ್ಮ.
ನೋಡ್ತಾ ನಾವು ಏನೋ ಇಷ್ಟು ಸಣ್ಣ ವಯಸ್ಸಲ್ಲಿ ನೀವು ಅಂತ ಸಮಾಜ ಸೇವೆ ಮಾಡ್ತಿದ್ರಲ್ಲ, ನಾವೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ನಿಮ್ಗೊಂದು ನಮ್ಮ ಸಣ್ಣ ಒಂದು
ಗ್ರೇಟ್ ಸರ್.
ಇಲ್ಲಿ ಆಯ್ತು, ನೀವು ಒಂದು ಅದೇ ತರ ಏನಾದ್ರು ಮಾಡಕ್ ಟ್ರೈ ಮಾಡಿ.
ಸನ್ಮಾನ ಮಾಡ್ತೀವಿ. ಹಾ ಸರ್.
ಇವೆಲ್ಲ ಸನ್ಮಾನ ಹಾರ ಪಾರ ಎಲ್ಲ ವೇಸ್ಟ್ ಮಾಡೋದು ಮಾಡಕ್ ಹೋಗ್ಬಿಡಿ, ಆಯ್ತಾ?
ಇಲ್ಲ ಸರ್, ಏನು
ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ, ಬೇಕಾದ್ರೆ ನಿಮ್ ಜೊತೆ ಸೇರ್ತೀವಿ ಏನಣ್ಣ?
ಹೌದು,
ಏನ್ರಿ ಅಂತಂದ್ರೆ
Thank you sir, thank you.
100%.
ನಾವೆಲ್ಲ ಜೊತೆ ಸೇರ್ಕೊಳ್ಳೋಣ, ಹೋಗೋಣ. ಸುಮ್ಮನೆ ಹಂಗೆಲ್ಲ ಅನ್ನೆಸೆಸರಿ ಆರೋಗ್ಯ ವೇಸ್ಟ್ ಮಾಡೋದು ಅವೆಲ್ಲ ಏನ್ ಮಾಡಕ್ ಹೋಗ್ಬಿಡಿ.
ಇಲ್ಲ ಸರ್.
ಅವೆಲ್ಲ ಏನ್ಕೆಲ್ಲ ಬೇಡ, ಒಳ್ಳೆ
ವೈಯಕ್ತಿಕವಾಗಿ ಏನು ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಒಂದು ತಗೊಂಡು ಜನಕ್ಕೆ
ಏನಂತ ಅಂದ್ರೆ ಸಮಾಜ ಸೇವೆ ಮಾಡಬೇಕು, ನಮ್ಮನ್ನ ಒಂದು ಅಧಿಕಾರಕ್ಕೆ ತಂದವ್ರೆ ಬಾಲಣ್ಣವರು, ಅದನ್ನ ನಾವು ಉಪಯೋಗಿಸ್ಕೋಬೇಕು.
ಇಡೀ ಮಾಗಡಿ ತಾಲೂಕು ಪಂಚಾಯತಿಯಿಂದ ಮಾಡ್ತೀವಿ. ಈಗ ಫಸ್ಟ್ ನಾನು ಹುಡುಗರ ಮಾಡ್ತೀನಿ, ನೆಕ್ಸ್ಟ್ ಇಡೀ ತಾಲೂಕಲ್ಲಿ ಮಾಡ್ತೀನಿ. ಬನ್ನಿ, ನೀವು ನಮ್ಮ ಜೊತೆ ಸೇರಿಸ್ಕೊಳ್ಳಿ.
ಮಹಿಳೆಯರಿಗೆ, ಎಲ್ಲ ವರ್ಗದ ಜನಗಳಿಗೆ ಈ ಒಂದು ಸೌಲಭ್ಯನ ಕೊಡಬೇಕು ಅಂತ ಅವ್ರ ಕಾನ್ಸೆಪ್ಟ್ ಇರೋದು.
ನೀವು ನಮ್ಮ ಜೊತೆ ನಮ್ಮ ನಿಮ್ಮ ಇದರಿಂದ ನಮ್ಮನ್ನ ಒಂದ್ ಸ್ವಲ್ಪ ಇದು ಮಾಡಿ ಸರ್.
ಅದಕ್ಕೋಸ್ಕರ ಅವ್ರಿಗೆ ನಾವು ಸಹಕಾರ
ನಿಮ್ಮ ಸಹಕಾರ ತುಂಬಾ ಬೇಕು
ಏ ನಾವು ಇರ್ತೀವಿ ಜೊತೆ.
ಕೊಡ್ಲೇಬೇಕಾಗ್ತದೆ.
ನಾರಾಯಣ್ರವರು ಚಕ್ಕರ್ಬಾವಿ SDMC ಅಧ್ಯಕ್ಷರು, ಸಮಾಜ ಸೇವಕರು ಮತ್ತು ಉಚಿತ ಕಣ್ಣಿನ ನೇತ್ರ ಶಿಬಿರ ಮತ್ತು ಜನನಾಯಕರು ಆದಂತಹ ನನ್ನ ಮೆಚ್ಚಿನ ನಾಯಕರು ನಾರಾಯಣರವರು. ಇವತ್ತು ನಮ್ಮ ಮಾಗಡಿ ತಾಲೂಕಲ್ಲಿ ಒಬ್ರು ಒಳ್ಳೆಯ ಜನನಾಯಕರನ್ನಾಗಿ ಗುರುತಿಸ್ಕೊಂಡವ್ರೆ.
ಅವ್ರಿಗೆ ನಮ್ಮ ಕುಶಲಕರ್ಮಿಗಳ ವಿಭಾಗದಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತೆ ನಮ್ಮ ಎಲ್ಲ ಸಂಗಡಿಗರು, ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಇವತ್ತು ಒಂದು ಸನ್ಮಾನನ ಇಟ್ಕೊಂಡಿದ್ದೀವಿ. ಅವರು ಚಿಕ್ಕ ವಯಸ್ಸಿನಲ್ಲಿ ಚೆನ್ನಾಗಿ ಬೆಳೆದು ಇವತ್ತು ನಮ್ಮ ಮಾಗಡಿ ತಾಲೂಕಿನಲ್ಲಿ ನೆಚ್ಚಿನ ನಾಯಕರಾಗಿದ್ದಾರೆ. ಆಮೇಲೆ ನನ್ನ ನೆಚ್ಚಿನ ಗೆಳೆಯ ಅಂತ ಅನ್ಬೋದು. ನಾವು ಅವರು ಸುಮಾರು ವರ್ಷದ ಸ್ನೇಹಿತರುಗಳು. ಇವತ್ತು ನಮ್ಮ ಒಂದು ಕಿರುಕಾಣಿಕೆ ಇವತ್ತು ನಾವು ಅವ್ರಿಗೋಸ್ಕರ ಎಲ್ಲ ಇವತ್ತು ಸೇರಿದೀವಿ. ಎಲ್ಲರೂ ಅವ್ರಿಗೋಸ್ಕರ ಒಂದು ಚಪ್ಪಾಳೆ ತಟ್ಟಿ ಅವ್ರಿಗೆ ಸನ್ಮಾನ.
ಯಾಕಂದ್ರೆ ನಾವು ನೋಡಿ ಸರ್, ಬಾಲಣ್ಣವರು ನಮ್ಗೆ ಏನೋ ಒಂದು ಹುದ್ದೆ ಕೊಟ್ಟವ್ರೆ, ಆದ್ರೆ ನಮ್ಗೆ ಈಗ ಹೇಳ್ಬೇಕಂದ್ರೆ ಬೆಳೆಯಕ್ಕೆ ಒಂದು ದಾರಿ, ಸಣ್ಣ ದಾರಿ ಮಾಡ್ಕೊಟ್ಟಿದ್ದಾರೆ.
ಇಲ್ಲ.
ನಮ್ಮಿಂದ 10 ಜನ ಇಲ್ಲ ಒಂದು ಎಷ್ಟೋ ಜನಕ್ಕೆ ಅನುಕೂಲ ಆಗ್ಬೇಕು ಈ ಆಫೀಸ್ ಕಡೆಯಿಂದ ಅಂದ್ಬಿಟ್ಟು
ಇಲ್ಲಿ ಬಾ ಬಾಸ್.
ಇರಿ.
ಒಂದು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಅದಕ್ಕೆ ಸಪೋರ್ಟಿವ್ ಆಗಿ ನೀವು ನಿಂತ್ಕೋಬೇಕು, ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀವಿ ಸರ್.
ನಾವು ಯಾವತ್ತೂ ಹೆಣ್ಮಕ್ಳ ಕಡೆಗೆ ಹೋರಾಟ ನಿಂತ್ಕೊಳ್ಳೋಕೆ ನಿಂತ್ಕೊಳ್ತೀವಿ ಗುರುಗಳೇ.
ಹಾಂ.
ಸಮಾಜ ಸೇವೆ ಮಾಡಬೇಕು ಅಂತ ನಿಂತಿದ್ದೀವಿ.
ಹಾಂ.
ನಮ್ಮ ಕೈಲಾದಷ್ಟು ಮಾಡ್ತಾ ಇರ್ತೀವಿ. ನಾವು ಇರೋ ಗಂಟ ಮಾಡ್ತೀವಿ. ಆಮೇಲೆ ನಮ್ಮ ಹೆಣ್ಮಕ್ಳು ಏನೇ ಕರೀಲಿ, ನಾವು ಸುರತ್ 12 ಗಂಟೆ ರಾತ್ರಿಯಲ್ಲಿ ನಿಂತ್ಕೊಂಡು ಅವ್ರೇನಾರ ಇದ್ದು ಅವ್ರ ಜೊತೆ ತೊಡಗಿ ಕೆಲಸ ಮಾಡ್ಸೋಣ. ಅವರು ಪಾಪ ಈಗ ಅವರ ಮನಸ್ಥಿತಿಗಳು ಕೆಲಸ ಮಾಡೋದೆಲ್ಲ ಈ ವಿಷಯದಲ್ಲಿ ಹೇಳ್ಕೊಂಡು ಅವ್ರ ನೋವು ಇರಲಿ, ಅದೊಂದು ಸೈಡ್ಗೆ ಇಕ್ಲಿ, ಎಲ್ಲರಿಗೂ ಬಂದೇ ಬರ್ತದೆ ಅವೆಲ್ಲ, ಆಯ್ತಾ? ಅವ್ರನ್ನ ದೂಷಣೆ ಮಾಡೋದು ಕಮ್ಮಿ ಮಾಡ್ಕೋಬೇಕು. ಈಗ ಅವ್ರ ಶೈಲಜಾ ಮೇಡಮ್ ಇನ್ನೊಬ್ಬರು ಯಾರಾಗಲಿ, ನಿಮಗೆ ಅವ್ರನ್ನ ನೀವು ಇದು ಮಾಡಕ್ ಹೋದ್ರೆ ನಿಮ್ಮನ್ನ ಆದಷ್ಟು ಅವ್ರ ಕಡೆ ಬರೋರೆಲ್ಲ ನಿಮ್ಮನ್ನ ತುಳಿತಾರೆ. ಅದನ್ನ ಬೇಕಾಗಿಲ್ಲ. ನೀವು ಆದಷ್ಟು ನೀವು ಅವರಿಂದ ಮುನ್ನುಗ್ಗೋಕೆ ಶಕ್ತಿ ತಗೊಳ್ಳಿ. ನಾನು ಸಪೋರ್ಟ್ ಮಾಡ್ತೀನಿ, ಆರಾಮಾಗಿ ಕೆಲಸ ಮಾಡಿ. ಅವರಿಂದ ದೂಷಣೆ ಮಾಡೋದು ಬೇಡ. ನಾವು ಬೆಳೆದ್ ನೋಡಿ ಆದಷ್ಟು.
ಇಲ್ಲಿ ಮಹಿಳಾ ಘಟಕದ ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಜಯಮ್ಮ ಅವ್ರನ್ನ ಸರ್ವಾನುಮತದಿಂದ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಾಲಣ್ಣ ಅವರು ಮತ್ತು ತಮ್ಮಾಜಣ್ಣವರು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಏನೋ ಆರೋಪಗಳು ಬಂದಿರೋದು ಕಥಿತ ಆಗಿರ್ಬೋದು, ಇಲ್ಲ ಊಹಾಪೋಹ ಆಗಿರ್ಬೋದು. ಬಟ್ ಇವತ್ತು ಶೈಲಜಕ್ಕ ಅವರು ನಾವು ನೋಡ್ದಂಗೆ ಸುಮಾರು ದಿನಗಳಿಂದ ಮಹಿಳಾ ಸಂಘದಲ್ಲಿ, ಮಹಿಳಾ ಘಟಕದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಬಟ್ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಜಯಮ್ಮ ಅವ್ರನ್ನ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದಾಗ ಇವತ್ತು ಅವರು ಈಗ ಮಹಿಳೆಯವರೇ, ಇವರು ಮಹಿಳೆಯವರೇ. ಈಗ ಇವ್ರನ್ನ ಜೊತೆಲಿ ಇಟ್ಕೊಂಡು ಅವರೇ ಮುಂದೆ ಬರುವಂಥ ಏನು ಅಧಿಕಾರ ಆಗಿರ್ಬೋದು, ಇಲ್ಲ ರಾಜ್ಯದ ಮಹಿಳೆ ಅಧ್ಯಕ್ಷರಾಗಿರ್ಬೋದು, ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಬಟ್ ಇಲ್ಲಿ ಅವ್ರ ಜೊತೆಯಲ್ಲಿ ಇರೋವಂಥವ್ರನ್ನ ಒಗ್ಗೂಡಿಸ್ಕೊಂಡು ಅವ್ರನ್ನ ಒಂದು ಹಿಡಿತಕ್ಕೆ ತಗೊಂಡು ಕೆಲಸ ಕಾರ್ಯ ಮಾಡ್ಕೊಂಡು ಹೋದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ.
ಸರಿ, ಓಕೆ. ಜಯಮವ್ರೆ, ನಿಮ್ಮ ಇದು ಅಭಿಲಾಷೆಗಳನ್ನ ಹೇಳಿ.
ಏನಿಲ್ಲ ಸರ್, ನಾವು ಕೆಲಸ ನೋಡಿ ಬಾಲಣ್ಣ ಅವರು ಹೇಳಿರ್ತಾರೆ, ನನಗೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ, ಆ ಅಮ್ಮ ಮಾಡೋ ಶಕ್ತಿ ಇದೆ, ಮಾಡಲಿ. ನಾನು ಮುಂದಿನ ದಿನಗಳಲ್ಲಿ ಅವರೇ ಹೇಳಿದಾರಣ್ಣ, ನಾನು ಇದು ಈ ಪೋಸ್ಟು ಸಾಕು, ನೀನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಪೋಸ್ಟು ನಾನು ಕೊಡ್ತೀನಿ, ನೀನು ಕೆಲಸ ಮಾಡ್ತೀನಿ ಅಂದಾರಣ್ಣ. ಅದೇ ರೀತಿ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಹೆಣ್ಮಕ್ಳನ್ನೆಲ್ಲ ಸೇರಿಸ್ಕೊಂಡು ನೋಡಿ ಅಣ್ಣ, 2-3 ಕಾರ್ಯಕ್ರಮ ಮಾಡಿದ್ದೀವಿ. ಇನ್ನು 4-5 ಕಾರ್ಯಕ್ರಮನೂ ನಾನು ಯಶಸ್ವಿಯಾಗಿ ನಡ್ಕೊಡಿಸ್ತೀನಿ ನಾನು.
ಸರಿ, ಓಕೆ. ಗೌರಮ್ಮರೇ, ಈಗ ನಿಮ್ಮ ಇವರು ವಿಚಾರವಾಗಿ ಎರಡು ಮಾತಾಡಿ, ನಿಮ್ಮ ಅಧ್ಯಕ್ಷ ವಿಚಾರವಾಗಿ.
ನಮ್ಮ ಜಿಲ್ಲಾಧ್ಯಕ್ಷರಾದ ಜಯಕರ್ ಅವರು ಎಲ್ಲ ಹೆಣ್ಮಕ್ಳು ಮುಂದೆ ಬರಬೇಕು, ಎಲ್ಲ ಹೆಣ್ಮಕ್ಳು ಒಂದೇ, ಎಲ್ಲ ನಮ್ಮನೆ ಕುಟುಂಬ, ಕಾಂಗ್ರೆಸ್ ಪಕ್ಷನೂ ಅಷ್ಟೇ ನಮ್ಮನೆ ಕುಟುಂಬ ಅಂತ ನಿಷ್ಠೆ ನಿಯತಿಯಿಂದ ಕೆಲಸ ಮಾಡ್ತಾವ್ರೆ, ದುಡಿತಾವ್ರೆ. ಅಂಥವ್ರಿಗೆ ತುಂಬ ಮನ್ಸಿಗೆ ನೋವು ಮಾಡ್ತಾವ್ರೆ ಸರ್. ನಾನು ಅದನ್ನು ಸಹಿಸಲಾರೆ. ಇದು ದಯಮಾಡಿ ಬಾಲಣ್ಣ ಗಮನಕ್ಕೆ ಹೋಗಬೇಕು. ಇಲ್ಲಿ ಏನು ಸತ್ಯಾಸತ್ಯತೆ ತಿಳಿದು ಪರಿಶೀಲನೆ ಮಾಡಿ ಎಲ್ಲರನ್ನೂ ತೂಗಿಸ್ಕೊಂಡು ಹೋಗ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ.
ಓಕೆ.
ಯಾರು ಹೆಣ್ಮಕ್ಳಾಗ್ಲಿ, ಅವ್ರು ಚಿಕ್ಕವರಾಗ್ಲಿ ದೊಡ್ಡವ್ರು, ಅವ್ರಿಗೆ ಏನಾದ್ರು ಸಮಸ್ಯೆ ಆಗ್ಲಿ, ಅವರು ಮನೇಲಂತೂ ಯಾರ ಕೈಲೂ ಹೇಳ್ಕೊಳಕ್ ಆಗ್ದಿರೋ ಪರಿಸ್ಥಿತಿಗಳಲ್ಲಿ ನಾವೊಂದು ಅಕ್ಕ ತಂಗಿರಂತ ಬಂದು ನಮ್ಮ ಕಡೆ ಹೇಳ್ಕೊಂಡ್ರು ನಾವು ಅವ್ರ ಬೆನ್ನಿಂದೆ ಹೆಗ್ಲ ಕೊಟ್ಟು ನಿಂತ್ಕೋತೀವಿ. ಅದೇನಾರಾಗ್ಲಿ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ನನ್ಗೊಂದು ಒಂದು ವಿನಂತಿ ಮಾಡ್ಕೋತೀನಿ ಎಲ್ಲ ಹೆಣ್ಮಕ್ಳಿಗೋಸ್ಕರ.
ನಾನು ವಿಚಾರವಾಗಿ ಕೇಳ್ತೀನಿ ಅಂತಂದರೆ, ನೀವು ಸಂಘಟನೆ ಪರ ಹೋಗ್ತೀರೋ ಇಲ್ಲ ಕಾಂಗ್ರೆಸ್ ಪರ ಹೋಗ್ತೀರೋ?
ಸಂಘಟನೆ ಪರನೇ ಹೋಯ್ತೀವಿ ಸರ್. ಇಲ್ಲ ಇಲ್ಲ ಸರ್,
ಅಲ್ಲಲ್ಲ, ಈಗ ಜಯಮ್ಮ ಅವ್ರ ಪರ ಹೋಗ್ತೀರೋ, ಈ ವಿಚಾರ ಕೇಳಿದೆ ಅಷ್ಟೇ.
ಸರ್ ನಾವು ಕಾಂಗ್ರೆಸ್ ಪರನೇ
ಹಾಂ,
ಮೂರು ಆಪ್ಷನ್ ಮಾಡಿದ್ರೆ ಅಲ್ಲ ಸರ್, ಕಾಂಗ್ರೆಸ್ ಪರ, ಬಾಲಣ್ಣನ ಪರ, DK Shivakumar ಅಣ್ಣ, ಸುರೇಶ್ ಅಣ್ಣ, ಆಮೇಲೆ ತಮಾಜಣ್ಣ, ನಮ್ ಜಯಕ್ಕ ಎಲ್ಲ ಒಂದ್ ಕೈಯಾಗ ನಮ್ಗೆ
ಹೋಗೋದು. ಯಾರಾಗ್ಲಿ.
ಸೇರ್ಕೊಂಡು ಕೆಂಪೇಗೌಡ ಜೈಕಾರ ಮಾಡ್ಕೊಡ್ತೀವಿ ಅಷ್ಟೇ.
ಆಶೀರ್ವಾದ ಮಾಡಿದ್ರೇನೆ ಕೆಂಪೇಗೌಡೋತ್ಸವ ಆಚರಣೆ ಮಾಡೋದು.
ಜೈಕಾರ ಮಾಡ್ಕೊಡೋದು.
ಜೈ ಕೆಂಪೇಗೌಡೋತ್ಸವ, ಜೈ ಕಾಂಗ್ರೆಸ್.
ಎಲ್ಲಿ ಯಾರೇ ಏನೇ ಭಿನ್ನಾಭಿಪ್ರಾಯ ಬಂದ್ರು ಅದು ಶಮನ ಮಾಡ್ಕೊಂಡು ನಾವು ಜೈಕಾರ ಮಾಡ್ಕೊಡ್ತೀವಿ ಸರ್.
ಓಕೆ, ಧನ್ಯವಾದಗಳು. Okay okay,
team ಇದ್ದಿದ್ನ 2 ಟೀಮ್ ಮಾಡಿ 2 ಪಂಗಡ ಮಾಡ್ಬಿಟ್ಟವ್ರೆ ಸರ್.
ಸರ್ ಹೇಗಿದ್ದೀರಾ? ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಎಲ್ಲ.
ಸಾವಿರ ಸಾವಿರ ಕೊಟ್ಟು ಎಷ್ಟು ದಿನ ಅವ್ರನ್ನ ಸಾಕೋದು ಸರ್?
ಬಾಯ್. ಬಂದ್ರಾ?
ಜನ ಬೇಕಾದ್ರೆ ಈ ಘಟನೆ ಮಾಡ್ತೀವಿ ನಾವು.
ಹಾ.
ಎಲ್ಲರೂ.